ಸ್ನೇಹಿತರೆ, ವಿಶ್ವಹವ್ಯಕಸಮ್ಮೇಳನದ ತಯಾರಿಗಾಗಿ ಮಿತಿಯಕ್ಕನ ಮನೆಯಲ್ಲಿ ನಾವೆಲ್ಲ ಸೇರಿದಾಗ ಸಂಭ್ರಮವು ಯಾವ ರೀತಿಯಾಗಿ ಇತ್ತು ಅನ್ನೋದನ್ನು ನೋಡೋಣ ಬನ್ನಿ.
ಹುಣ್ಸೆ ಹಣ್ಣು ತಗೊಳ್ಳಿ, ಹುಣ್ಸೆ ಹಣ್ಣು. ಯಾರ್ಯಾರಿಗೆ ಹುಳಿ ಕಡಿಮೆ ಇದ್ದವಕ್ಕೆಲ್ಲ ಹುಳಿ, ಯಾರ್ಯಾರಿಗೆ ಹುಳಿ ಕಡಿಮೆ ಇದ್ದಾವೆಲ್ಲ ಹುಣ್ಸೆ ಹಣ್ಣು ತಗೊಳ್ಳಿ. ಹುಳಿ ಕಡಿಮೆ ಇದ್ದವು ಜಾನ್ಸಕ್ಕ, ಹುಳಿ ಕಡಿಮೆ ಇದ್ರೆ ಹುಣ್ಸೆ ಹಣ್ಣು ತಗ.
ನೋಡಿ, ಇದು ಮಿತಿಯಕ್ಕಂಗೆ ಪಾಪ ಸ್ವಲ್ಪ ಹುಳಿ ಇಲ್ಲದೆ ಇದ್ರೆ ನಾ ಹುಳಿ ಇದ್ದೆ ನನಗೆ ಕೊಡ್ತಾ ಇದ್ದೆ.
ನಂಗೆ ನಂಗೂ ಕೊಟ್ಟಿದ್ದು, ನಂಗೂ ಕೊಟ್ಟಿದ್ದು ಹುಳಿ ಕಡಿಮೆ ಇದ್ದು ಮೈತ್ರಿಗೆ ಹೇಳ್ಕೊಟ್ಟಿದ್ದು. ಮೈತ್ರಿ ಹುಳಿ ಇಲ್ಲೇ ಪಾಪಾಳಿ.
ಅದೇ ನೋಡಿದು, ಇಲ್ಲಿ ನೋಡು, ಚಮಚ ಪಾಪ ಜಾನ್ಸಕ್ಕಾಗೆ ಪ್ರೀತಿಯಿಂದ ಚಮಚ
ಖಾಲಿ ಚಮಚ ನಂಗೆ ಎಲ್ಲ ಖಾಲಿ ಮಾಡ್ಬಿಟ್ಟೆ. ಚಲೋ ಆಗಿತ್ತು, ಮಸ್ತ್ ಆಗಿತ್ತು. ಅವಳು ಖಾಲಿ ಮಾಡಿದ್ಯಾ. ಅಮಟೆಕಾಯಿ ಇದು, ಅಮಟೆಕಾಯಿ ರಾಶಿ ಚಲೋ ಆಗಿತ್ತು, ಚಲೋ ಆಗಿತ್ತು. ಅದಕ್ಕೆ ಅದಕ್ಕೆ ಅದಕ್ಕಾಗಲೇ ಖಾಲಿ ಆಗೋತ್ತು.
ಅದೇ ಇನ್ನೊಂದ್ ಸ್ವಲ್ಪ ತರಕ್ಕಾಗಿತ್ತು.
ಚಲೋ ಆಗಿತ್ತು. ಹಾ, ಅಮಟೆಕಾಯಿ ಇದು. ಕಡೆಗೆ ರೆಸಿಪಿ ಕಡೆ ಹೇಳ್ತು, ರೆಸಿಪಿ ಹೇಳ್ತು. ಯಾರಿಗಾರು ರೆಸಿಪಿ ಬೇಕಿದ್ರೆ ಹೇಳು. ಸೂಪರ್ ರಜನೆ.
ಗೊತ್ತಾಗೋದು ವೀಣಕ್ಕ ಅಂತೇಳಿ.
ಹಸ್ರುಗೋಡತ್ತು, ಹಸ್ರುಗೋಡತ್ತು ಅದಕ್ಕೆ.
ಹಾ, ಅದೇ ನಾ ಈಗ ಹೊಸ ಪರಿಚಯ ಮಾಡ್ಕತ್ತೆ ನೋಡಿ. ಅದು ಮೊದಲನೇ ಸಲ ಭೇಟಿಯಲ್ಲೇ ಅದು ನನ್ನ ಪುಸ್ತಕ ಕೊಟ್ಟಿದ್ನಲ್ಲ, ಇದ್ರಲ್ಲಿ ಹಾಡು ಎಷ್ಟು ಹೇಳ್ತೀನಿ ಇಲ್ಲ ಗೊತ್ತಿಲ್ಲ. ಹಾಡು ಹೇಳ್ಬೇಕಾದ್ರೆ
ರಾಶಿ ಚಂದ ಚಂದ ಆಡಿದ್ದು, ಚಂದ ಚಂದ ಆಡಿದ್ದು ಅದ್ರಲ್ಲಿ.
ಹೇಳ್ತಿಲ್ಲ, ಕಡೆಗೆ ಮಾತಾಡ ಖುಷಿ ಆಗ್ತದೆ.
ಏ, ಇಲ್ಲ ಇಲ್ಲ, ಇದು ಇದು ಅಲ್ಲ, ಹುಣಸೆ ಹಣ್ಣು.
ಹುಣಸೆ ಹಣ್ಣಿದೆಯಾ? ಹುಣಸೆ ಹಣ್ಣಿಂದು
ತಪ್ಪು ತಪ್ಪು.
ನೆಲ್ಲಿಕಾಯಿ
ಹುಣಸೆ ಹಣ್ಣು.
ನೋಡಿ. ನಮ್ಮ ಹವ್ಯಕ ಭಾಷೆಯಲ್ಲಿ ಯಾವ ರೀತಿ ಜಗಳ ಆದಂಗೆ ಅನಿಸ್ತು, ಆದ್ರೆ ಜಗಳ ಅಲ್ಲ ಇದು. ಇವತ್ತು ಎಲ್ಲರಿಗೂ ನೀವು ಹುಣಸೆಹಣ್ಣು ಕೊಟ್ಟಿಲ್ಲ, ಅದ್ರ ವಿಶೇಷತೆ ಅಂತ ಹೇಳಿ ಹೇಳಕ್ಕ. ಅದೇ ಅಂದರೆ ಎಲ್ಲಿ ಸಿಕ್ಕದ್ದು ಅಥವಾ ಹೆಂಗೆ?
ಓಕೆ, ಇದು ನಮ್ಮ ತೋಟ ಇದ್ದು ಕುಂಬಳಗೋಡದಲ್ಲಿ.
ಹಾಂ
ಅಲ್ಲಾಗದು ನಮ್ಮ ಊರ್ ಬದಿ ಹಂಗೆ ಬೀಜ ಎಲ್ಲ ತೆಗ್ದು ಉಪ್ಪು ಹಾಕಿ ಜಪ್ಸಿಟ್ಟಿದ್ದೆ.
ಹಾಂ, ಅದು ಯಾರು?
ನಿಮ್ಮತ್ತೆ ಎಲ್ಲ ನಿಂಗಳ ಅಜ್ಜ ಅಜ್ಜಿದೆಲ್ಲ ಹಂಬ್ಲಾಗೋ ಅದೇ ಅದನ್ನ ಹಂಬಲ್ ಮಾಡ್ಕೊಂಡು ತಕೊಂಡ್, ಹಾ, ಅದಕ್ಕೆ ಬೆಲ್ಲ ಹಾಕೊಂಡ್ ಜಪ್ಕೊಂಡ್ ಕಡೆಗೆ ನೆಕ್ಕಿ ಚಲೋ ಆಗ್ತು.
ಅದೇ ಮಣ್ಣು ಮಡಕೆ, ಮಣ್ಣು ಮಡಕೆಲಿ ಇಟ್ಕೊಂಡ್ರೆ ಇನ್ನೂ ಖುಷಿ ಆಗ್ತಿತ್ತು. ಅದೇ ಅದು ಈಗ ಅಲ್ಲ, ಇದು ಹೊಸ ಹೊಸ ಹುಣಸೆಹಣ್ಣು ಅಲ್ದಾ?
ಹಾ?
ಹೊಸ ಹುಣಸೆಹಣ್ಣು ಕಳೆದ ವರ್ಷದ, ಕಳೆದ ವರ್ಷದ ಹಾಂ ಕಳೆದ ವರ್ಷದ ನೋಡಿ ಎಷ್ಟು ಆಗಿದೆ ನೋಡಿ ಇದು.
ಅಲ್ಲ, ಹಳೆ ಹೋದ ವರ್ಷ.
ಅಂದರೆ ಈ ರೀತಿಯಾಗಿ ಹುಣಸೆಹಣ್ಣ ಉಪ್ಪಾಕಿ ನಮ್ಮಲ್ಲೆಲ್ಲ ಹೆಚ್ಚಾಗಿ ಉತ್ತರ ಕನ್ನಡ, ಮಲೆನಾಡು, ಕರಾವಳಿಲೆಲ್ಲ ಇದೇ ರೀತಿ ಮಾಡೋದು. ಹುಣಸೆಹಣ್ಣು ರಸ ತೆಗೆದು ಹಾಕೋ ಬದಲಿಗೆ ಈ ಹುಣಸೆಹಣ್ಣನ್ನ ನಾವು ಸಾಂಬಾರಿಗೆಲ್ಲ ಹಾಕಿ
ಪ್ಯಾಷನ್ ಫ್ರೂಟು, ನಿಂಬೆ ಹಣ್ಣು ತಕೋ ಇಲ್ಲ.
ಎಲ್ಲ ನೀಲಿ ನೀಲಿ ಕಷಾಯ, ಆರೋಗ್ಯಕರ ನೀಲಿ ನೀಲಿ ಜ್ಯೂಸ್.
ನೀಲಿ ನೀಲಿ ಜ್ಯೂಸ್. ಅಲ್ಲ, ನೀವು ಬರೀ ಅದ್ ನಿಂಬೆ ಹಣ್ಣು ಹಾಕಿದ್ರೆ ಬ್ಲೂ ಬತ್ತು.
ನೋಡಿ, ಮಿತಿಯಕ್ಕನ ಮನೆಗೆ ಬಂದರೆ ನಮ್ಮ ಹೊಟ್ಟೆ ತುಂಬ ಕಲರ್ ಕಲರ್ ಸಿಕ್ತು.
ಹಾಂ, ಚಿಯರ್ಸ್ ನೋಡಿ ಅಲ್ಲಿ.
ಶಂಖಪುಷ್ಪ ಮತ್ತೆ ಪ್ಯಾಷನ್ ಫ್ರೂಟ್ ಹಾಕಿ ಮಾಡಿದಂತಹ ಜ್ಯೂಸ್.
ಹಾಂ, ಅದೇ ನಾವು ಇದೇ ಹೆಚ್ಚಾಗಿ ಇವತ್ತು ನಮ್ದು ಇದೆಲ್ಲ ಎಲ್ಲ ಒಟ್ಟಿಗೆ ಸೇರಿದ್ದು, ಹಾಗಾಗಿ ಎಲ್ಲ ವಿಶ್ವಹವ್ಯಕ ಸಮ್ಮೇಳನಕ್ಕೆ ಬನ್ನಿ. ಇದೇ ರೀತಿ ಬೇರೆ ಬೇರೆ ರೀತಿದೆಲ್ಲ ಸಿಕ್ತು. ಪ್ರಭಾ ಮಾಡ್ತಾ ಇದ್ದಾರೆ ನನಗೆ ಈಗ ಶಂಖಪುಷ್ಪದ ಜ್ಯೂಸನ್ನು ಎಲ್ಲ ರುಚಿ ನೋಡ್ತಿದ್ದೆ. ಹೆಂಗಿದ್ದಿತ್ರೆ? ಸೂಪರ್ ಇದ್ದ ಮಿತಿ ಅಕ್ಕ? ಸೂಪರ್ ಇದ್ದಣ ನೋಡಲ್ಲಿ.
ಓಹೋ,
ಹಾಂ
ಗೊತ್ತಿಲ್ಲ ನಂಗೆ.
ನೋಡಿ, ಎಲ್ಲ ಒಂದಾದ್ಮೇಲೆ ಒಂದು ನಾವು ಇಲ್ಲಿ ಬಂದಿದ್ದೆಲ್ಲ ರುಚಿ ನೋಡ್ತಾ ಇದ್ದಿದ್ದು. ಅದೇ ಶಂಖಪುಷ್ಪ ನೋಡಿ, ಈ ರೀತಿ ಒಣಗದ್ ತಗೊಂಡದಡದು.
ಬೇಕಾ ಬೇಕಾದ್ರೆ ಇದ್ರ
ಅದೇ ಒಂದು ಸ್ವಲ್ಪ ಕೈಲಿ ಅಲ್ಲ, ಒಣ ಒಣ ಕೈ
ಬ್ಲೂ ಟೀ ಫ್ಲವರ್.
ನೋಡಿ, ಇದು ಒಣಗದ್ದೇ ಸಿಕ್ಕ ತಗೊಂಡದಡದು.
ನಾ ತಕ ಅಲ್ಲ, ಅದು ಮರ್ತೋಜ ಕೆಜಿಗೆಲ್ಲ.
ಮಾರ್ಕೆಟಲ್ಲಿ ತಗೊಂಡದ ಅಲ್ಲ, ಮಾರ್ಕೆಟಲ್ಲಿ ತಗೊಂಡದ
ನಮ್ಮನೇಲಿ ಇತ್ತಲ್ಲ, ನಾ ತರ್ತೇನೆ.
ಅಮೆಝಾನ್ ಅಲ್ಲೂ ಸಿಕ್ತು. ಯಾರಿಗ ಆಜಿಲ್ಲ?
ನೋಡಿ.
ನಾ ಇದ್ರ ನೋಡಿದ್ದೆ.
ಶಂಖಪುಷ್ಪ ನೀವು ಮನೆಯಲ್ಲಿ ಮಾಡಿದ್ದನ್ನು ಈ ರೀತಿ ಮಾಡಿಸ್ಕೊಂಡ್ರು ಮಾಡ್ಕೊಳಿಕ್ಕಾಗತ್ತೆ.
ಏ ಝಾನ್ಸಿ, ನಿಂಗ ಆಜಿಲ್ಲ.
ನನಗೆ
ಇದ್ರದ್ದು ಗೊಡಗುಡ್ಸಬೇಡ.
ಇದೆ ತಡ ಇದೆ ಮಿತಿ ಅಕ್ಕನ ಬಳಿ ಈ ಇದನ್ನ ಆನ್ಲೈನ್ ಅಲ್ಲಿ ತರಿಸ್ಕೊಂಡು ಇದ್ರದ್ದು ಜ್ಯೂಸ್ ಮಾಡಿದ್ದು.
ಮುಖ ಇಲ್ಲ ಹಂಗೆ. ಈಗ
ಈಗ ನಾವೆಲ್ಲ ರುಚಿ ನೋಡ್ದ, ಈಗ ನನ್ನ ಹತ್ರ ರುಚಿ ನೋಡ್ಲಿಕ್ಕೆ ಕೊಟ್ಟಿದ್ದು. ಇದು ಆರೋಗ್ಯಕರವಾದದ್ದು, ಅದರಿಂದ ಮಹತ್ವ ಹೇಳಿ.
ಬ್ರೇನಿಗೆ ಬ್ರೇನಿಗೆ ರಾಶಿ.
ಬ್ರೇನಿಗೆ ಒಳ್ಳೇದು. ನೋಡಿ, ಮೊನ್ನೆ ನಾವು ಜಿ I ರೈಸಿಂದ ಉಂಡೆದ ಮಹತ್ವ ಹೇಳಿತ್ತು, ಹಾಗೆ ಇದರದ್ದು ಹೇಳ್ತಾ ಇದ್ದು. ದಿವಸ ಬಂದಾಗ ಅವ್ರ ಮನೇಲಿ ಒಂದೊಂದು ರೀತಿ ಸ್ಪೆಷಲ್ ಆಗಿರ್ತದೆ, ಯಾಕೆಂದ್ರೆ ಅವು ಯೋಗ ಟ್ರೈನರ್ ಇದ್ದವು. ಹಾಗಾಗಿ ಅದರಲ್ಲಿ ಎಲ್ಲ ಆರೋಗ್ಯಕರವಾದದ್ದನ್ನು ಹೇಳ್ತು, ಈ ಆಧುನಿಕವಾಗಿದ್ದದ್ದು ಅಂತನೂ ಅನುಸರಿಸಿ ನೋಡಿ. ಅದು ಫಿಟ್ ಇದ್ದು ನನ್ಕಿಂತ ಒಂದು ವರ್ಷ ದೊಡ್ಡದು, ದೊಡ್ಡದು ಅನಿಸ್ತಾ ಇಲ್ಲ ಅಲ್ದ, ನನ್ಕಿಂತ ಸಣ್ಣದು ಅನಿಸ್ತಾ.
ಹೌದು, ಕಲರ್ಫುಲ್ ಆಗಿದೆ. ಮಾಡರ್ನ್ ಅಜ್ಜಿ ಅಮ್ಮ.
ಹಾ, ಮಾಡರ್ನ್ ಅಜ್ಜಿ. ನಾನು ಅಜ್ಜಿ, ಆದ್ರೆ ನಾನು ಇನ್ನೂ ಏಜ್ ಆದವಳ ಅಂತ ಕಾಣ್ತೆ. ಅದು ಇನ್ನೂ ಅದು ಇದೆಲ್ಲ ಮಾಡಿದೆ, ಇನ್ನೂ ಹೆಂಗ ಹಂಗೆ ಕಾಣಿಸ್ತಾ ಇದೆ.
ಯಂಗ್ ಅದು.
ಈ ಶಂಖಪುಷ್ಪ ಜ್ಯೂಸಿಗೆ ಫ್ಯಾಷನ್ ಫ್ರೂಟ್ ಮತ್ತೆ ಈ ಶಂಖಪುಷ್ಪ ಒಣಗಿದ್ದನ್ನು ಹಾಕಿದ್ದು ಇದೆ.
ಅದು ಇದ್ರಲ್ಲಿ ಆನ್ಲೈನ್ ಅಲ್ಲೂ ಸಿಕ್ತೆ. ನನ್ನ ತಮ್ಮ ದುಡ್ಡು ತರಿಸ್ತಿರ್ತಿದ್ದ. ಹಾ, ಇದೆ ಹಿಂಗೆ. ಮನೇಲೆ ಗಿಡದಲ್ಲೇ ಆಯ್ತಾ?
ಇದನ್ನ ಕಿವುಚಿ ಮಾಡುದು
ಮನೆ ಟೇಸ್ಟ್ ಮಾಡಿ ನೋಡಿ. ಕಿತ್ತಲ ಗಿಡ ಮತ್ತಲ್ಲ.
ಇದಾ?
ಬೀಜ ಬೀಜ ಹೂ ಮಾಡೋ ಕಡೆಗೆ ಅದು ನುಂಗೋಗ್ತು ಬೀಜ.
ಅಲ್ಲ, ತಿನ್ನೋರು ತಿಂಬಲ ಕಡ್ಲೆ ಹುಳಿಸಿ ಇರ್ತದೆ
ಹೌದು.
ಹಿಂಗೆ ಗೊಳಕ್ಕನು ಹೋಗೋ. ನಾನು ನೋಡಿದ್ದೆ, ಅದು ತಿನ್ನಿಲ್ಲ.
ಅಲ್ಲ, ಈಗ ಇದಕ್ಕ ಜ್ಯೂಸಿಗೆ ಹಾಕಿರೋದನ್ನ ತೆಗಿಯುದು ಹೆಂಗೆ?
ಅಲ್ಲ, ಅದು ಗಿಂಚು ನೀರು ಹಾಕಿದ್ರೆ.
ನೋಡಿ. ಬಂದವರಿಗೆಲ್ಲ ಹುಣಸೆಹಣ್ಣ ಮತ್ತೆ ಕೊಡ್ತಾ ಇದ್ದಿದ್ದು, ಈಗ ಅಟ್ಲಕಾಯಿ ಕೊಡ್ತಾ ಇದ್ದಡ ನೋಡಿ.
ಅಕ್ಕಿಕಾಯಿ ಅಂತ. ಅವರ ತೋಟದಲ್ಲಿ
ಇದು ಮಿತಿ ಅಕ್ಕನ ಮೇಲೆ ಇವತ್ತು ನಾವು ಅಟ್ಲಕಾಯಿ ನೋಡ.
ತೋಟದಲ್ಲಿ ಬೆಳ್ತದಂತೆ ಇದು.
ಹಾ, ಅದೇ ತೋಟದಲ್ಲಿ ಅದು ಮಾಡೇ ಆಯ್ತು.
ಉಪ್ಪು ಹಾಕಿ ಜಜ್ಜಿ ಬೀಜ ಎಲ್ಲ ತೆಗ್ದು.
ಅದೇ ಅಂಟುವಳ ಅಂಟುವಳ ಒಂದ್ಸಲ ತೋರಿಸು. ಇದು ಅಟ್ಲಕಾಯಿ ಒಂದ್ಸಲ ತೋರಿಸು.
ಇಲ್ಲ, ನಿಮ್ಗೆ ಕೊಟ್ಟಿಲ್ಲ.
ಅಟ್ಲಕಾಯಿ ಅಟ್ಲಕಾಯಿ ಅಂಟುವಳ, ನೊರೆಕಾಯಿ ನೊರೆಕಾಯಿ ನೊರೆಕಾಯಿ.
ಅಂಟುವಳಕಾಯಿ ನೀವೇ. ಹಾ, ಚಿನ್ನ ತೊಳೆಯೋದು. ಹಾ, ತಲೆ ತೊಳೆಯೋದು. ತಲೆನೂ ತಲೆಗೂ ಹಾಕ್ತಾರೆ.
ಹಾಂ
ಅಲ್ಲ, ಇದನ್ನ ಜಜ್ಜಿ ಮನೇಲೆ
ಪರವಾಗಿಲ್ಲ ಇದೆ.
ನೋಡಿ, ಇದೆ ಅಟ್ಲಕಾಯಿ.
ರೇಷ್ಮೆ ಸೀರೆ.
ಇದು ನೋಡಿ, ನಾವು ಬೆಂಗಳೂರು ಅಲ್ಲ, ಈಗ ಕೇಳಿ, ನಾವು ಬೆಂಗ್.
ಹೌದು, ರೇಷ್ಮೆ ಸೀರೆ.
ನೋಡಿ, ನಂಗೆ ಬೆಂಗಳೂರಿನಲ್ಲಿದ್ದರೂ ನಮಗೆ ಅಟ್ಲಕಾಯಿ, ಮನೇಲಿ ಮಾಡಿದ ಹುಣಸೆಹಣ್ಣು ಇದೆಲ್ಲ ಸಿಕ್ಕುಲಕ್ಕೆ ಕಾರಣ ಮಿತಿ ಅಕ್ಕನ ಮನೆ ನಾವೆಲ್ಲ ಬಂದಿದ್ದು. ಈ ಇದಕ್ಕೆ ಮಿತಿ ಅಕ್ಕನ ಮೇಲೆ ಸೇರಿದ್ದು ಎಂಥದಕ್ಕೆ ಅಂದರೆ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ನಾವು ಒಂದು ಕಾರ್ಯಕ್ರಮದ ತಯಾರಿಗಾಗಿ ಸೇರಿದ್ದು.
ಮಿಥ್ಯಕ್ಕಂಗೆ ಎಲ್ಲಿಂದ?
ಹಾಗಾಗಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನಾವು ಇದೆಲ್ಲ ಖುಷಿಯನ್ನು ಹಂಚಿಕೊಂಡು ಮಾಡಿದಂಥ ಕಾರ್ಯಕ್ರಮ ಯಾವ ರೀತಿಯಾಗಿ ಬಂತು, ಅಲ್ಲ ಯಾವ ರೀತಿಯಾಗಿ ಬಂತು, ಯಾವ ರೀತಿಯಾಗಿ ನೋಡಿ ಅನ್ನೋದನ್ನು ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬನ್ನಿ.
ನೆನಪುಗಳನ್ನೆಲ್ಲ ಮರುಕಳಿಸ್ಬೋದು.
ಸಮ್ಮೇಳನಕ್ಕೆ ಈ ಮಿತಿ ಅಕ್ಕನ ಮನೆ ಈ ಖುಷಿಯನ್ನು ತಗೊಂಡು ನಾವು ನಂಗಳ ಖುಷಿಯನ್ನು ಹಂಚ್ಕತ್ತ ಎಲ್ಲರೂ ಬಂದು ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಭಾಗಿಯಾಗಿ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನಾವು ಅಷ್ಟೇ ಮಂದಿ ಅಲ್ಲ, ನಮ್ಮ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹಿಸಿ, ಉಳಿದ ಕಾರ್ಯಕ್ರಮಕ್ಕೂ ಪ್ರೋತ್ಸಾಹಿಸಿ.
ವಿಡಿಯೋ ಮಾಡಿದ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಹಾಂ, ಮುಂದೆ ಬನ್ನಿ.
ಆರಾಮ? ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಬನ್ನಿ. ಎಲ್ಲರೂ ಬನ್ನಿ. ನಂಗದೆಲ್ಲ ಪ್ರೋಗ್ರಾಮ್ ಇದ್ದು ನೋಡಲ್ಲ, ಎಲ್ಲರೂ ಬನ್ನಿ. ಮೂರು ದಿವಸನೂ ಬನ್ನಿ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಎಲ್ಲರೂ ಬರವು.
ಎಲ್ಲರೂ ಮೈಕ್ಲ ಕೇಳಿ ಕೇಳಿಸ್ತದ.
ಹಾಂ, ಇದೆ ಮಿತಿ ಅಕ್ಕ, ಮಿತಿ ಅಕ್ಕ ಇದೆ ನೋಡಿ. ಇವರಿಗೆಲ್ಲ ನಾಟಕದಲ್ಲಿದ್ದವರಿಗೆಲ್ಲ ನಾ ಅಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ತುಪ್ಪದ ದೀಪ ಕೊಡ್ತಾ ಇದ್ದಿದ್ದು. ರಾಧಾ, ರಮ್ಯಾ, ಶಾಂತ, ಅರ್ಚನಾ.
Thank you ಮಿತಿ ಅಕ್ಕ, thank you so much.
ಅಲ್ಲ, ಮಿತಿ ಅಕ್ಕ ಬರಲಿ. ಮಿತಿ
Thank you ಮಿತಿ ಅಕ್ಕ, thank you so much.
Welcome. ಮತ್ತೆ ಮತ್ತೆ ಬರ್ತಾ ಇರಿ.
ಖಂಡಿತ.
ನೋಡಿ, ಯಾವ್ದು ಮಿತಿ ಅಕ್ಕನ ಮನೆಯವರು ಅವರು, ಶ್ರೀಧರಣ್ಣವರು. ಹಾಂ, ಹೌದು.
ಓಹೋ, ನನಗೂ ಪರಿಚಯನಾ?
ಹಾಂ, ಹ್ಞೂ.
Thank you for hosting ಮಿತಿ ಅಕ್ಕ.
Welcome.
ಇವತ್ತಿಡೀ ನಮಗೆ ಖುಷಿ ಖುಷಿ ದಿನ.
ಮಹಿಳಾ ವೇದಿಕೆಯ ಆ, ಮರ್ಯಾದೆಯನ್ನು ಇಟ್ಟು ತುಂಬಾ ಒಳ್ಳೆಯಾಗಿ ನಮ್ಮ ನಾಟಕ ಆಗಲಿ ಅಂತ ನಾನು ಬಯಸುತ್ತೇನೆ.
ಓಕೆ, ಜೈ.
ಬಹಿಸುತ್ತೇನೆ ಅಲ್ಲ, ಬಯಸ್.
ಸಕ್ಸಸ್.
ದಿಕ್ಲೆ ನಿಮ್ಮನು ಬನ್ನಿ, ಅಕ್ಕನ್ ದಿಕ್ಲೆ ಬಾವನ್ ದಿಕ್ಲೆ ನಿಮ್ಮನು ಬನ್ನಿ, ಮಾವನ್ ದಿಕ್ಲೆ ಅಕ್ಕನ್ ತಂಗಿ ಅಕ್ಲೆ ಎಲ್ಲರೂ ಬನ್ನಿ.
ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಎಲ್ಲರೂ ಬನ್ನಿ. ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಎಲ್ಲರೂ ಬನ್ನಿ.
ನೀವು ಬನ್ನಿ, ನಿಮ್ಮವರನ್ನು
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 ಕರೆತನ್ನಿ.
ಕರೆತನ್ನಿ.
ಕರೆತನ್ನಿ ಹೇಳಿ ನಂಗೆ ಎಲ್ಲ ಸೇರ್ಕೊಂಡು ಕರಿತಾ ಇದ್ಯಾ? ಬನ್.
ನಂಗಳದೊಂದು ಕಾರ್ಯಕ್ರಮ ಇದ್ದು, ಕಾರ್ಯಕ್ರಮ ನೋಡಿ.
ಒಂದಲ್ಲ, ರಾಶಿ ರಾಶಿ ಕಾರ್ಯಕ್ರಮ ಇದ್ದು.
ಅರ ಅರಮನೆ ಮೈದಾನಕ್ಕೆ ಬನ್ನಿ.
ಎಲ್ಲ ದಿವಸನೂ ಬನ್ನಿ.
ಬನ್ನಿ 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 ಬನ್ನಿ.
ಅರಮನೆ ಮೈದಾನಕ್ಕೆ ಬನ್ನಿ.
ನಿಮ್ಮ.